ಕುರುಬೂರು ರೇಷ್ಮೆ ಬೆಳೆಗಾರರ ವಾರ್ಷಿಕ ಮಹಾಸಭೆ. ಜಿಲ್ಲೆಯಲ್ಲಿ ಮಾದರಿ ಸಂಘದ ಕಟ್ಟಡ ನಿರ್ಮಾಣ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಕಟ್ಟಡ ಮಾದರಿಯಾಗಿದೆ ಎಂದು ಅಧ್ಯಕ್ಷರಾದ ವೆಂಕಟರೆಡ್ಡಿ ಎಂ ಹೇಳಿದರು. ಇಂದು ಚಿಂತಾಮಣಿ ತಾಲೂಕಿನ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ 2024ರಿಂದ 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಈ ಭಾಗದ ರೈತರ ಹಾಗೂ ಪ್ರತಿಯೊಬ್ಬರ ಸಹಕಾರದೊಂದಿಗೆ ಜಿಲ್ಲೆಯಲ್ಲಿ ಮಾದರಿ ನೂತನ ಕಟ್ಟಡ ನಿರ್ಮಾಣವಾಗಿದೆ. ಸಂಘದ ಎಲ್ಲಾ ನಿರ್ದೇಶಕರು ರೈತರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳು ರೈತರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗಿದೆ ಎಂದು ಹೇಳಿದ ಅವರು, ಸಹಕಾರ ಸಂಘಗಳಲ್ಲಿ ಸಾಲ ಪಡೆದಂತಹವರು ಸಕಾಲಕ್ಕೆ ಸಾಲ ಮರುಪಾವತಿಸಿದಾಗ ಬೇರೆ ರೈತರಿಗೂ ಸಾಲ ಕೊಡಬಹುದು, ಜೊತೆಗೆ ಸಂಘವೂ ಸಹ ಅಭಿವೃದ್ಧಿಯಾಗುತ್ತದೆ. ಸಹಕಾರ ಸಂಘಗಳು ಷೇರುದಾರರು ಹಾಗೂ ರೈತರ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತವೆ. ಈ ಸಹಕಾರ ಸಂಘಗಳು ಅಭಿವೃದ್ಧಿಯಾಗಬೇಕು, ಎಲ್ಲರಿಗೂ ಸಾಲಗಳು ನೀಡಬೇಕು ಎಂದಾದರೆ ಸಾಲ ತೆಗೆದುಕೊಂಡವರು ಸಕಾಲಕ್ಕೆ ಮರುಪಾವತಿ ಮಾಡಬೇಕು. ಆಗ ಎಲ್ಲರಿಗೂ ಸಾಲ ನೀಡಲು ಸಾಧ್ಯವಾಗುತ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ರೈತರಿಗೆ ಸಾಲ ನೀಡಲು ಶ್ರಮಿಸಲಾಗುವುದು ಎಂದರು. ಸಭೆಯಲ್ಲಿ ಭಾಗವಹಿಸಿದ್ದ ರೈತರು ಗೊಬ್ಬರ ಸೇರಿದಂತೆ ವಿವಿಧ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೃಷ್ಣಪ್ಪ ಕೆಎಂ, ನಿರ್ದೇಶಕರಾದ ಮಂಜುನಾಥ್ KM, Nataraj KM, Shivareddy M, Srinivas Gowda, Netaji Gowda, Vishwanath Reddy, Munivenkatappa, Krishnappa AG, Chandrakala, Gangamma, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ವೆಂಕಟೇಶಮೂರ್ತಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಹೇಳಿದ್ದಾರೆ.
ಒಂದು ನಿಮಿಷ ಇರೋಣ. ಓ ಸರ್.
ನಮ್ಮವರು, ನಮ್ಮ ರೈತರು ಕೂಡ ಕೆಲವರು ನಾವು ಈಗ ನಡೀತಾ ಇರೋದು ಯಾವ ಸಂಘದಲ್ಲಿ ಯಾವ ಕಟ್ಟಡದಲ್ಲಿ ನಡೀತಾ ಇದೆ ನಮ್ಮ ಕಾರ್ಯಕ್ರಮ ಅಂತ ಸಂತೋಷ ಪಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ವರ್ಷಗಳು, ಅನೇಕ ವರ್ಷಗಳು ಬಾಡಿಗೆ ಕಟ್ಟಡದಲ್ಲಿ, ಈಗ ಅಂಗಡಿಗಳು ವಹಿವಾಟ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ನಮ್ಮ ಸಂಘ ವಹಿವಾಟು ಬ್ಯಾಂಕ್ ಇರ್ಬೋದು, ರೈತರ ಒಂದು ವ್ಯವಹಾರ ಇರ್ಬೋದು, ನಮ್ಮ ಕಮಿಟಿಯ ಒಂದು ಸಭೆ ಇರ್ಬೋದು, ಎಲ್ಲವನ್ನು ಕೂಡ ಸಾರ್ವಜನಿಕರ ಒಂದು ಮಹಾಸಭೆ ಇರ್ಬೋದು, ಎಲ್ಲವೂ ಕೂಡ ಬಾಡಿಗೆ ಕಟ್ಟಡದಲ್ಲಿ ಅಥವಾ ಆಚೆ ಪೆಂಡಾಲ್ ಹಾಕ್ಬಿಟ್ಟು ನಾವು ನಡೆಸಬೇಕಾಗಿದೆ. ಇವತ್ತು ತಮ್ಮೆಲ್ಲರ ಸಹಕಾರದಿಂದ ಹಾಗೂ ನಮ್ಮ ಸಿಇಒ ವೆಂಕಟೇಶ್ ಮೂರ್ತಿಯವರ ಒಂದು ಅವರ ಒಂದು ಮುತುವರ್ಜಿ, ಅವರ ಜವಾಬ್ದಾರಿ ಮಾಡಲೇಬೇಕು. ಈ ಗ್ರಾಮದಲ್ಲಿ ಒಂದು ಸಂಘದ ಒಂದು ಕಟ್ಟಡವನ್ನು, ಸ್ವಂತ ಕಟ್ಟಡವನ್ನ ನಾವು ರೈತರಿಗೆ ಒಂದು ಕೊಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ನಮ್ಮ ಕಮಿಟಿಯವರು ಕೂಡ ನಾವು ಅದಕ್ಕೆ ಬೆಂಬಲವಾಗಿ ಕೊಟ್ಟು ಸಹಕರಿಸಿ ನಮ್ಮ ರೈತರ ಒಂದು ಶ್ರಮ ಮತ್ತು ಅವರ ಸಹಕಾರದಿಂದ ಇವತ್ತು ಒಳ್ಳೆ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಈ ವ್ಯಾಪ್ತಿಯಲ್ಲಿ ಕುರುಬೂರು ಗ್ರಾಮಕ್ಕೆ ಸೇರಿದ ಪಂಚಾಯತಿ, ಇದು ಕುರುಬೂರು ಸೊಸೈಟಿ ವ್ಯಾಪ್ತಿಗೆ ಸೇರಿದಂತ ಎಲ್ಲ ಗ್ರಾಮಗಳ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ನಾವೆಲ್ಲರೂ ಕೂಡ ಅದಕ್ಕೆ ಸಹಕರಿಸಿದೆ. ತಮ್ಮೆಲ್ಲರೂ ಕೂಡ ನಾನು ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಕೆಲವು ಸಮಸ್ಯೆಗಳನ್ನು ನಮ್ಮ ರೈತರು ಕೇಳಿದ್ದಾರೆ. ಅದು ಕೇಳಬೇಕಾದ ವಿಷಯ, ಕೇಳೋದು ಸಂಶಯ ಇಲ್ಲ, ತೊಂದರೆ ಇಲ್ಲ. ಆದ್ರೆ ಪರಿಸ್ಥಿತಿ 2 ವರ್ಷಗಳಿಂದ ಇಲ್ಲಿ ನಮ್ಮ ಬಾಡಿ ಇಲ್ಲ, DCC ಬ್ಯಾಂಕಲ್ಲಿ ಕಮಿಟಿ ಇಲ್ಲ, ಅದು ಪ್ರೈವೇಟ್ ಅಧಿಕಾರಿಗಳಿದ್ದಾರೆ. ಅಧಿಕಾರಿಗಳ ಹತ್ರ ಯಾವುದೇ ಡಾಕ್ಯುಮೆಂಟು, ಯಾವುದೇ ಲೋನ್ ಅಪ್ಲಿಕೇಶನ್, ರಿನ್ಯೂವಲ್ ಇರ್ಬೋದು, ಹೊಸ ಮಂಜೂರಾತಿ ಇರ್ಬೋದು, ಯಾವುದಾದ್ರೂ ಕೂಡ ಈಗ ಮಂಜೂರಾತಿ ಆಗ್ತಾ ಇಲ್ಲ. ಬ್ಯಾಂಕಲ್ಲಿ ಸಮಸ್ಯೆ ಇದೆ, DCC ಬ್ಯಾಂಕಲ್ಲಿ ಸಮಸ್ಯೆ ಇದೆ, ಚಿಂತಾಮಣಿ ಬ್ಯಾಂಕಲ್ಲಿ ಸಮಸ್ಯೆ ಇದೆ. ನಮ್ಮಿಂದ ಎಲ್ಲ ರೆಕಾರ್ಡು ಶ್ರೀನಿವಾಸ್ ಗೌಡ್ರು ಹೇಳಿದ್ರು, ಯಾವುದೇ ರೆಕಾರ್ಡ್ ನಮ್ಮ ಹತ್ರ ಪೆಂಡಿಂಗ್ ಇಲ್ಲ, ಪಕ್ಷಾತೀತವಾಗಿ ನಾವು ಕಳಿಸ್ಕೊಟ್ಟಿದ್ದೀವಿ. ಅದರಿಂದ ತೊಂದರೆ ಆಗಿದೆ. ಆದ್ರಿಂದ ರಿನ್ಯೂವಲ್ ಆಗಲಿ ಸ್ಯಾಂಕ್ಷನ್ ಆಗಲಿ ಆಗ್ಲಿಲ್ಲ. ಆದ್ರಿಂದ ಜನರಿಗೆ ನಾವು ಸ್ಪಂದಿಸಕ್ ಆಗ್ತಾ ಇಲ್ಲ. 2 ವರ್ಷದಿಂದ ಸರ್ಕಾರ ಬದಲಾವಣೆ ಆದಾಗ ತೊಂದರೆ ಆಗಿದೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕೈಲಿ ಆಗ್ತಾ ಇಲ್ಲ. ನಾವು ಕೆಲಸ ನಾವು ಮಾಡಿದೀವಿ, ನಮ್ಮ ಕಮಿಟಿ ಜವಾಬ್ದಾರಿ ನಾವು ಮಾಡಿದೀವಿ, ನಮ್ಮ ಸೊಸೈಟಿ CEO ನಮ್ಮ ಕೆಲಸನ ಮಾಡಿದ್ದಾರೆ, ಆದ್ರೆ ಆಗ್ತಾ ಇಲ್ಲ. ಅದೊಂದು ಕೊರತೆ. ಗೊಬ್ಬರದ ಹೇಳಿದ್ರು, ಗೊಬ್ಬರ ರೈತರು ಕೊಡ್ಬೇಕಾಗಿ ಬಹಳ ನಮಗೂ ಇದೆ, ಎಲ್ರಿಗೂ ಇದೆ, ಕಾಳಜಿ ಇದೆ, ರೈತರಿಗೆ ಗೊಬ್ಬರ ಕೊಡಬೇಕು, ಆಮೇಲೆ ಮೆಡಿಸಿನ್ ಔಷಧಿ ಕೊಡ್ಬೇಕು ಬೆಳೆಗೆ ಅಂತ ಇದೆ, ಆದ್ರೆ ಆಗ್ತಾ ಇಲ್ಲ. ಗೊಬ್ಬರ ಏನಾಗಿದೆ, ಸರ್ಕಾರ ಪ್ರೈವೇಟ್ ಅಂಗಡಿಗಳವ್ರಿಗೆ ಅವರಿಗೆ ಕಾನೂನಿಲ್ಲ, ಅವ್ರು ಯಾವ ರೀತಿ ಆದ್ರೂ ಮಾರ್ಬೋದು, ಯಾವ ರೀತಿ ಆದ್ರೂ ನೋಡ್ಕೋಬಹುದು. ನಮ್ಗೆ ಹಂಗಿಲ್ಲ. ನಾವು 1 ರೂಪಾಯಿ 80 ಪೈಸೆ ಲಾಭ, 262 ರೂಪಾಯಿ ಯೂರಿಯಾ ಕೊಟ್ರೆ 263 ರೂಪಾಯಿ ನಾವು ಮಾರ್ಬೇಕು, ಲಾಭ ಇಲ್ಲ. ಅನ್ಲೋಡ್ ಮಾಡಬೇಕು, ಲೋಡ್ ಮಾಡಬೇಕು, ಅನ್ಲೋಡ್ ಮಾಡಬೇಕು, ಲಾಭ ನೀಡಬೇಕು, ಅಲ್ಲಿರೋವರೆಗೆ ಖರ್ಚುನು ಬರಬೇಕು, ಬಾಡಿಗೆನೂ ಬರಬೇಕು. ಆಗಲ್ಲ. ಆಗದೆ ಇದ್ರೂ ಚಿಂತೆ ಇಲ್ಲ, ಕೊಡೋಣ ಅಂತ ತೀರ್ಮಾನ ಮಾಡಿ ಹೋದ್ ಸಾರಿ ಕೊಟ್ಟಿವಿ. ಬೇರೆ ಗೊಬ್ಬರ ಅದಕ್ಕೆ ತಗೋಬೇಕು. ಬೇರೆ ಗೊಬ್ಬರ ತಗೊಳ್ಳದೆ ಇದ್ರೆ ಗೊಬ್ಬರ ಕಂಪನಿಯವ್ರು ಕೊಡೋದಿಲ್ಲ. ಬೇರೆ ಗೊಬ್ಬರ ತಗೊಂಡ್ರೆ ರೈತರು ತಗೊಳ್ಳೋದಿಲ್ಲ, ಬೇರೆ ಗೊಬ್ಬರ ತಗೊಂಡ್ರೆ ಬೇರೆ ರೈತರು ತಗೊಳ್ಳೋದಿಲ್ಲ. ಇದು ಸಮಸ್ಯೆ ಆಗಿದೆ ನಮಗೆ, ಅದರಿಂದ ತೊಂದರೆ ಆಗಿದೆ, ಲಾಸ್ ಆಗಿದೆ. ಆದ್ರಿಂದ ರೈತರು ಕೊಡಬೇಕಂದ್ರೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ.
ಓಜೆ ಓಜೆ.
ಇದೊಂದು ವಾಸ್ತವಾಂಶ ಇದೆ. ಯಾಕೆಂದ್ರೆ ಪ್ರೈವೇಟ್ ಅಂಗಡಿಗಳವರು 200 ರೂಪಾಯಿ ತಗೊಂತಾರೆ, 300 ರೂಪಾಯಿ ತಗೊಂತಾರೆ, 500 ರೂಪಾಯಿ, 450 ರೂಪಾಯಿ ನಾವು ಮಾರಂಗಿಲ್ಲ, ನಾವು ಬಿಲ್ ಕೊಡ್ಬೇಕು. ಅದು ಬಿಲ್ ಕೊಡದೇ ಇದ್ರು ಕೂಡ ನಮಗೆ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಇದು ಮಾಡ್ತಾರೆ. ಈಗ BA ಆಗಿರ್ಬೇಕು, ಟ್ರೈನಿಂಗ್ 6 ತಿಂಗಳಾಗಿರ್ಬೇಕು, ಅದು ಬೇರೆ. ಅದ್ರ ಜೊತೆಗೆ ನಾವು ನಮ್ಮ ಮನಸ್ಸ ಇಷ್ಟಾನುಸಾರ ಗೊಬ್ಬರ ಮಾರಂಗಿಲ್ಲ. ನಮ್ಮ ಸೊಸೈಟಿಯಲ್ಲಿ ಸೊಸೈಟಿ ಜವಾಬ್ದಾರಿ ಇದೆ, ಅದೇ ಪ್ರೈವೇಟ್ ಅಂಗಡಿ ಜವಾಬ್ದಾರಿ ಇಲ್ಲ. ಆದ್ರಿಂದ ತೊಂದರೆ ಆಗಿದೆ, ಲೋನ್ಗಳ ಬಗ್ಗೆ ತೊಂದರೆ ಆಗಿದೆ. ಮತ್ತೆ ಒಳ್ಳೆ ನಮ್ಮ ರೈತರಿಗೆ ಯಾರು ಎಷ್ಟು ವೆಂಕಟೇಶ್ ಮೂರ್ತಿ ಅವರಾಗ್ಲಿ, ನಮ್ಮ ಕಮಿಟಿ ಅವರಾಗ್ಲಿ, ಎಷ್ಟೇ ಕಷ್ಟ ಬಿದ್ದು ಬಿಲ್ಡಿಂಗ್ ಮಾಡಿದ್ರು ಕೂಡ ಇದು ಸಾರ್ವಜನಿಕರದ್ದು, ರೈತರದ್ದು, ಇದು ಅವರ ಸೊತ್ತಿದು, ಅವರ ಶ್ರಮ, ಅವರ ಸಹಕಾರ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತದೆ. ಆದ್ರಿಂದ ನಾವು ಮಾಡ್ಬೇಕಂತೇಳಿ ಉದ್ದೇಶದಿಂದ ಒಳ್ಳೆ ಕಟ್ಟಡವನ್ನು ಕೊಟ್ಟಿದ್ದೀವಿ. ಇವತ್ತು ನಾವಿದ್ದೀವಿ, ನಾಳೆ ಇರೋದಿಲ್ಲ. ಯಾರೇ ಬರ್ಲಿ ಯಾರೇ ಹೋಗ್ಲಿ, ಕಟ್ಟಡ ಉಳಿತದೆ. ವೆಂಕಟೇಶ್ ಮೂರ್ತಿ ಅವರು ಇನ್ನೊಂದ್ ಕಡೆ ಹೋಗ್ಬೋದು, ಈ ಕಮಿಟಿ ನಾಳೆ ಬೇರೆಯವ್ರು ಬರ್ಬೋದು, ಅದೆಲ್ಲ ಮುಖ್ಯ. ಇದು ಶಾಶ್ವತವಾದ ಒಂದು ಕಟ್ಟಡ ಇವತ್ತು ನಮ್ಮ ಕುರುಬೂರು ಸೊಸೈಟಿಯಲ್ಲಿ ಗ್ರಾಮದಲ್ಲಿ ಆಗಿದೆ. ಅದಕ್ಕೆ ಎಷ್ಟೇ ಕಷ್ಟಗಳು ತೊಂದರೆಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡಿ ಅದಕ್ಕೆ ಎದುರು ನಿಂತು ಅದನ್ನ ಕಷ್ಟಪಟ್ಟು ಇವತ್ತು ಇದನ್ನ ಕಾರ್ಯಗತ ಮಾಡಿ ಇವತ್ತು ಉದ್ಘಾಟನೆ ಮಾಡಿ ಇವತ್ತೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸುವಂತ ಒಂದು ಪುಣ್ಯ ದೊರೆತಿದೆ. ಅದಕ್ಕೆ ನಮ್ಮ ಕಮಿಟಿಯವರು, ನಮ್ಮ ಎಲ್ಲ ರೈತರಿಗೂ ಎಲ್ಲರಿಗೂ ಕೂಡ, ನಮ್ಮ CEO ಅಂತೂ ನಮ್ಮ ಸಿಬ್ಬಂದಿ ಕೂಡ ಅದರಲ್ಲಿ ಕಷ್ಟ ಇದೆ, ಅವ್ರ ಶ್ರಮನೂ ಇದೆ ಇದರಲ್ಲಿ. ಅವರು ಕೂಡ ಎಲ್ಲರೂ ಕಷ್ಟಪಟ್ಟು ಇವತ್ತು ಒಳ್ಳೆಯ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನ ಕುರುಬೂರು ಗ್ರಾಮದಲ್ಲಿ ಕೊಟ್ಟಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇವತ್ತು ಇನ್ನು ಹೆಚ್ಚಿಗೆ ಮಾತಾಡೋಂಗಿಲ್ಲ.
ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಮಾಸ್ಟರ್ ಮುನಿಯಪ್ಪನವರು ಸ್ವಾಗತ ಭಾಷಣದಲ್ಲಿನೂ ಹೇಳಿದ್ದಾರೆ. ತಾವೂ ಸಹಿತ ಸದಸ್ಯರು ಸಾಕಷ್ಟು ಸರ್ವ ಸದಸ್ಯ ಸಭೆಗಳಲ್ಲಿ ಭಾಗವಹಿಸಿದಾಗ ಹಿಂದಿನ ಸಭೆಯಲ್ಲಿ ನೀವು ಕೇಳಿದಂಥ ಕೆಲವು ಪ್ರಶ್ನೆಗಳು ಅಥವಾ ನೀವು ಪ್ರಸ್ತಾಪ ಮಾಡಿದಂಥ ಕೆಲವು ವಿಚಾರಗಳು, ಅದ್ರ ಬಗ್ಗೆ ತೆಗೆದುಕೊಂಡಂಥ ತೀರ್ಮಾನಗಳ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದೀರಾ. ಈಗ ನಮ್ಮ MD ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಈ ಸಂಘದ ಸದಸ್ಯರಾಗಿ 5 ವರ್ಷ ಪೂರ್ತಿ ಮಾಡ್ತಾ ಇದ್ವಿ. ಇದು ನಾವು ನಡೆಸ್ಕೊಡ್ತಾ ಇರ್ತಕ್ಕಂಥ 5ನೇ ವಾರ್ಷಿಕ ಮಹಾಸಭೆ. ಬಹುಶಃ ನಮ್ಮ ಈ ಸಂಘ ಏನಿದೆ, 39 ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಸಂಘ ಈಗ ಸರ್ಕಾರದ ಒಂದು ಆದೇಶದಂತೆ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಒಂದು ಕೃಷಿ ಪತ್ತಿನ ಸಹಕಾರ ಮಾಡಬೇಕು ಅನ್ನೋ ಒಂದು ಸರ್ಕಾರ ನಿರ್ಧಾರ ಮಾಡಿದೆ. ಆ ನಿರ್ಧಾರದಂತೆ ಈಗ ನಮ್ಮ ಒಂದು ಈ ಕುರುಬೂರು ವ್ಯಾಪ್ತಿಯ ಈ ಸಂಘಕ್ಕೆ ಆನೂರು, ಹಿರೇಕಟ್ಟಿಗೆನಹಳ್ಳಿ ಮತ್ತು ಕುರುಬೂರು ಗ್ರಾಮ ಪಂಚಾಯಿತಿ ಹಳ್ಳಿಗಳು ಸೇರ್ಕೊಂಡಿದ್ವು. ಮುಂದಿನ ದಿವಸಗಳಲ್ಲಿ ಬಹುಶಃ ಆ ಎರಡು ಪಂಚಾಯಿತಿಗಳನ್ನು ಹೊಸ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಮಾಡಿ ಆ ಕಡೆಗೆ ಅವು ಬೇರೆ ಆಗುವಂತ ಒಂದು ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಮಧ್ಯೆ ಈ ಇಷ್ಟು ವರ್ಷಗಳಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಈ ಸಹಕಾರ ಸಂಘ ಸಾಕಷ್ಟು ರೈತರ ಸೇವೆ ಮಾಡುವಂತ ಕೆಲಸಗಳನ್ನ ಮಾಡ್ಕೊಂಡಿದೆ. ಕೆಲವು ವಿಚಾರಗಳು ತಾವು ಹೇಳಿದ್ದನ್ನ ಹಿಂದು ಮುಂದೆ ಆಗಿರ್ತಕ್ಕಂಥದ್ದು ನಾವು ಒಪ್ಕೋಬೇಕಾಗಿದೆ, ಇಲ್ಲ ಅಂತನ್ನೋ ಮಾತಿಲ್ಲ. ಆದ್ರೆ ನಮ್ಮ ಮಾಸ್ಟರ್ ಮುನಿಯಪ್ಪನವ್ರು ಹೇಳ್ದಂಗೆ ಒಂದು ಹೆಮ್ಮೆಯ ವಿಚಾರ ಏನು ಅಂತಂದ್ರೆ, ಈ ಕುರುಬೂರು ರೇಷ್ಮೆ ಬೆಳೆಗಾರರ ಮತ್ತು ರೈತ ಸಹಕಾರ ಸಂಘ ಏನಿತ್ತು, ಬಹುಶಃ ಈ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಒಂದಾಗಿದೆ. ಸಂಸ್ಥೆಗೋಸ್ಕರವಾಗಿ ಸಂಸ್ಥೆ ಇವತ್ತು ಇಲ್ಲಿ ಒಂದು ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಇಷ್ಟು ಮಾತ್ರ ಎಲ್ಲೂ ಯಾವುದೇ ಸಹಕಾರ ಸಂಘಗಳಲ್ಲೂ ಈ ಬಿಲ್ಡಿಂಗ್ ಮಾಡಿಲ್ಲ. ಇದಕ್ಕೆ ಬಹಳ ಪ್ರಮುಖವಾಗಿ ಕಾರಣಕರ್ತಿಕ ಆಗಿರ್ತಕ್ಕಂಥ MD ಅವರು ಮತ್ತು ಅವ್ರಿಗೆ ಸಹಕಾರ ಕೊಟ್ಟಂತ ಈಗಿನ ಒಂದೇ ಕಾರ್ಯಕಾರಿ ಮಂಡಳಿ ಅಲ್ಲ, ಹಿಂದ್ಗಡೆ ಇದ್ದಂತ ಕಾರ್ಯಕಾರಿ ಮಂಡಳಿಗಳು ಸಹಿತ ಅವರು ಸಹಿತ ಇದನ್ನ ಬೆಳೆಸ್ಕೊಂಡು ಬಂದಿದ್ರಿಂದಾನೇ ಇವತ್ತು ಈ ಮಟ್ಟಕ್ಕೆ ಇದು ಬೆಳೆಯುವಂತ ಒಂದು ಶಕ್ತಿ ಇದಕ್ಕೆ ಬಂದಿದೆ. ಇವತ್ತು ಇಷ್ಟೊಂದು ಸುಸಜ್ಜಿತವಾದಂತ ಒಂದು ಬಿಲ್ಡಿಂಗ್ ನ ಈ ಒಂದು ಸಂಸ್ಥೆ ನಿರ್ಮಾಣ ಮಾಡ್ಕೊಂಡು ಮುಂದೆ ತಗೊಂಡು ಹೋಗ್ತಾ ಇದೆ. ಬಸ್ ಬಗ್ಗೆ ಹೇಳ್ತಾ ಇದ್ರು, ನಾನು ಮೊನ್ನೆ ಚಂದ್ರಗೌಡರ ಹತ್ರ ವಿಚಾರನೂ ಮಾಡ್ತಾ ಇದ್ದೆ. ಬಸ್ ಓಡಿಸ್ಲಿಕ್ಕೆ ಮತ್ತೆ ಎರಡನೇ ನಮ್ಮ ಹತ್ರ ಬಸ್ಸುಗಳಿದ್ವು, ಹೊಸ ತರಬೇಕಾಗಿರ್ಲಿಲ್ಲ, ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಇಲ್ಲ, ಓಡಿಸ್ಲಿಕ್ಕೆ ಮತ್ತೆ ಪ್ರಯತ್ನ ಮಾಡ್ಬೇಕು ಅಂತಂತ ನಾವು ಅವತ್ತು ಮಾತಾಡಿದ್ವಿ, ಚರ್ಚೆನೂ ಮಾಡಿದ್ವಿ. ಮಟ್ಟಕ್ಕೆ ಅದಕ್ಕೆ ಸಿಬ್ಬಂದಿ ಕೊರತೆ ಆಗ್ತಾ ಇಲ್ಲ, ಯಾಕೋ ಆ ಸಿಬ್ಬಂದಿನ ಸರಿ ಹೊಂದ್ಸೋದೇ ಕಷ್ಟ ಇದೆ. ಆಮೇಲೆ ಗೊಬ್ಬರಗಳು ಈಗ ಪತ್ರಕರ್ತರು ಇರ್ತಾರೆ, ತಾವೆಲ್ಲಾನು ನೋಡ್ತಾನೆ, ದಿನ ನಾವು ಓದ್ತಾನೆ ಇರ್ತೀವಿ ಪತ್ರಗಳು. ಯೂರಿಯಾಗೆ ಬಹಳ ಡಿಮ್ಯಾಂಡ್ ಇದೆ. ಯೂರಿಯಾನೇ ಈಗ ಬೆಳೆಗಳಿಗೆ ಈಗ ನಮಗೆ ಮಳೆಗಾಲದಲ್ಲಿ ಬೇಕಾದ್ದು ಯೂರಿಯಾ ಬೇಕು, ಯೂರಿಯಾ ಬೇಕು ಅಂತಂದ್ರೆ ಕಂಪನಿಗಳವರು ಯೂರಿಯಾ ಸುತ್ತ ಸುಮ್ಮನೆ ಕೊಡ್ತಾ ಇಲ್ಲ. ಅದರದ್ದೇ ಆದಂತ ಒಂದು ಕಂಡೀಷನ್ ಅವ್ರು ಹಾಕಿಟ್ಕೊಳ್ತಾರೆ.
ರೈತರು ಒಂದೇ ತೊಂದರೆ ಮಾಡ್ತಾ ಇರೋದು, ಕಾರ್ಯದರ್ಶಿ ಅಧ್ಯಕ್ಷರ ಗಮನಕ್ಕೆ ಈ ರೈತರ ಗೊಬ್ಬರ ಸಿಗ್ತಾ ಇಲ್ಲ. 5 ವರ್ಷದಿಂದ ಗೊಬ್ಬರ ಪ್ರಾಬ್ಲಮ್ ಆಗಿದೆ, ಅದನ್ನು ಸರಿ ಮಾಡಿದ್ರೆ ಸಾಕು. ಈಗ ಎಲ್ಲ ಕರೆಕ್ಟಾಗಿದೆ, ಇದನ್ನೊಂದು ಸಾಲ್ವ್ ಮಾಡಬೇಕು.
ವಿಶ್ವಾಸ ಕೊಟ್ಟಿರ್ತಾರೋ ಅದು ಒಂದು ನೆರವೇರ್ತಾ ಇಲ್ಲ. ಇವಾಗ ಇಲ್ಲಿ ಮಾತಾಡ್ತೀವಿ, ಮತ್ತೆ ಹೊರಟೋಗ್ತೀವಿ. ಈಗ ಹಿಂದ್ಗಡೆ ವಾರ್ಷಿಕ ಮಹಾಸಭೆಯಲ್ಲಿ ಕೆಲವು ಎಲ್ಲ ವಿಷಯಗಳು ಹೇಳಿದರು, ವಿಚಾರಗಳು ಒಂದು ಕಾರ್ಯರೂಪಕ್ಕೆ ಬರಲಿಲ್ಲ. ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಈಗ ಅವ್ರು ಹೇಳ್ದಂಗೆ, ಕುರುಬ ಶಂಕರನ್ ಹೇಳ್ದಂಗೆ ಸುಮಾರು ಕೋಟಿಗಳು ಬಿಸ್ನೆಸ್ ನಮ್ಮ ಗೇಟಲ್ಲಿ. ಅಲ್ಲಿ ಒಂದು ಗೊಬ್ಬರ ಯೂರಿಯಾ ಮೂಟೆ ಸಿಗ್ತಾ ಇಲ್ಲ. ಹಿಂದಿನ ವರ್ಷನೂ ಇದೇ ವಿಚಾರ ಹೇಳಿದೆ, ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಈಗ 250-60 ರೂಪಾಯಿ ಇರೋ ಯೂರಿಯಾ ಮೂಟೆ ಹೊರಗಡೆ 450-500 ರೂಪಾಯಿ ಮಾರ್ತಾ ಇದ್ದಾರೆ. ಹೆಂಗೆ ರೈತರು ಬದುಕೋದು? ಅದ್ರ ಬಗ್ಗೆ ಗಮನನೇ ಕೊಡಲಿಲ್ಲ ನೀವು. ಎರಡನೇ ವಿಚಾರ, ಈಗ ಕೆಮಿಕಲ್ ಅಂಗಡಿ ಮಾಡ್ತೀವಿ ಅಂತ ಹೇಳಿದ್ರು, ಅದು ಮಾಡಲಿಲ್ಲ, ಅದು ಪೆಂಡಿಂಗ್ ಇದೆ. ಮತ್ತು ಮೂರನೇದು ವಾಹನ ಸೌಲಭ್ಯ ಸುಮಾರು 3 ವರ್ಷ ಆಗೋಯ್ತು ನಿಂತೋಗಿ. ಈಗ ಖರ್ಚು ವೆಚ್ಚಗಳ ಬಗ್ಗೆ ವಿಚಾರ ಬಂದಾಗ ಅದರಲ್ಲಿ 4 ಲಕ್ಷ ಚಿಲ್ಲರೆ ಖರ್ಚು ಅಂತ ಏನೋ ಹೇಳಿದ್ರು ಅವರು, ಅದು ಹಂಗೆ ಇದೆ, ಆ ವಿಚಾರನೂ ತಗೊಳ್ಳಿಲ್ಲ. ಸುಮ್ಮನೆ ನಾವು ಇಲ್ಲಿ ಬಂದಾಗ ಏನೋ ಒಂದು ಕೇಳ್ತೀವಿ, ಅಧ್ಯಕ್ಷರು ನೀವು ಮತ್ತು ಸೆಕ್ರೆಟರಿ ಅವರು ಏನೋ ಒಂದು ವಿಚಾರ ಹೇಳ್ತಾ ಇದ್ದಾರೆ, ಅದು ಹಂಗೆ ಹೋಗ್ತಾ ಇದೆ, ಕಾರ್ಯರೂಪಕ್ಕೇನೋ ಬರಲಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಎಲ್ಲರೂ.
45 ಲಕ್ಷ. ಅಂಗಡಿ ಬಾಡಿಗೆ ಮುಂಗಡ 10,000. ಸರ್ಕಾರದಿಂದ ಬಡ್ಡಿ ಹಿಂದಿನದು 5 ಲಕ್ಷ. ಪ್ರಾರಂಭದ ಶುಲ್ಕ 1,53,789 ರೂಪಾಯಿ. ಜಮಾ ಬಂದಿದ್ದಾಯಿತು. ಖರ್ಚು ಕಡೆ ಸದಸ್ಯರಿಗೆ ಷೇರುಧನ 15,84,300. DC bank ಚಾಲ್ತಿ ಖಾತೆ 2,97,68,592. DC bank ಉಳಿತಾಯ ಖಾತೆ 110 ರೂಪಾಯಿ. SBI ಚಾಲ್ತಿ ಖಾತೆ ಚಿಂತಾಮಣಿ 5,01,68,417 ರೂಪಾಯಿ 31 ಪೈಸೆ. DC bank KCC ಸಾಲ 67,80,000.
ಫೋನ್ಪೇ ಖಾತೆ 80,28,456. DCC bank ಸ್ವಸಹಾಯ ಸಂಘ ಸಾಲ 74,04,985. ಸದಸ್ಯರಿಗೆ ಠೇವಣಿಗಳು ಸ್ವಸಹಾಯ ಸಂಘದ ಉಳಿತಾಯ ಖಾತೆ 1,39,99,681 ರೂಪಾಯಿ. ಸದಸ್ಯರ ಉಳಿತಾಯ ಖಾತೆ 5,18,17,027 ರೂಪಾಯಿ 71 ಪೈಸೆ. ಅವಧಿ ಠೇವಣಿ 25,50,000. ಸದಸ್ಯರಿಗೆ ಸಾಲಗಳು ವ್ಯಾಪಾರ ಸಾಲ 5,000 ರೂಪಾಯಿ. ದಿನಸಿ ಪದಾರ್ಥಗಳು 3,59,68,139 ರೂಪಾಯಿ. ಸಿಬ್ಬಂದಿ ಮತ್ತು ಆಡಳಿತ ವೆಚ್ಚ, ಸಿಬ್ಬಂದಿ ವೇತನ 38,04,381 ರೂಪಾಯಿ. ಅಂಚೆ ವೆಚ್ಚ 29,000 ರೂಪಾಯಿ. ಕೂಲಿ 3,88,815 ರೂಪಾಯಿ. ವಾರ್ಷಿಕ ಮಹಾಸಭೆ 98,898 ರೂಪಾಯಿ. ಸಾಗಾಣಿಕೆ ವೆಚ್ಚ 24,130 ರೂಪಾಯಿ. ಸಿಬ್ಬಂದಿ ವೆಚ್ಚ, ಸಿಬ್ಬಂದಿ ಅದು ಊಟದ ವೆಚ್ಚ ಅದು 4,04,874. ದಿನಪತ್ರಿಕೆ 2,840 ರೂಪಾಯಿ. ಸ್ಟೇಷನರಿ 52,793 ರೂಪಾಯಿ. ಅಂಗಡಿ ಮತ್ತು ಕಚೇರಿ ಬಾಡಿಗೆ 6,73,250 ರೂಪಾಯಿ. ಗೋದಾಮು ವಿಮೆ 76,500 ರೂಪಾಯಿ. ದೂರವಾಣಿ ವೆಚ್ಚ 9,960 ರೂಪಾಯಿ. ಆಡಿಟ್ ಫೀಸ್ 70,000. GST professional tax 43,000. ಠೇವಣಿ ಮೇಲಿನ ಬಡ್ಡಿ 8,96,513 ರೂಪಾಯಿ. ವಾಹನಗಳ ರಿಪೇರಿ 1,79,880 ರೂಪಾಯಿ. ಬ್ಯಾಂಕ್ ಚಾರ್ಜ್ 15,062 ರೂಪಾಯಿ 10 ಪೈಸೆ. ಕಂಪ್ಯೂಟರ್ ಮತ್ತು ಸಾಫ್ಟ್ವೇರ್ ವೆಚ್ಚ 1,62,277 ರೂಪಾಯಿ. ವಾಹನಗಳ ವಿಮೆ 31,250 ರೂಪಾಯಿ. ಯಶಸ್ವಿನಿ 78,100 ರೂಪಾಯಿ. ವಿದ್ಯುತ್ ವೆಚ್ಚ 1,37,821 ರೂಪಾಯಿ. ಇತರೆ 6,07,200 ರೂಪಾಯಿ. ಡೀಸೆಲ್ 94,208 ರೂಪಾಯಿ. DC bank ಬಡ್ಡಿ ಖಾತೆ 1,55,99,771 ರೂಪಾಯಿ. ತೂಕ ಮತ್ತು ಅಳತೆ ನವೀಕರಣ 16,350 ರೂಪಾಯಿ. ಪೂಜಾ ವೆಚ್ಚ 56,699 ರೂಪಾಯಿ. UPS ಮತ್ತು ಬ್ಯಾಟರಿ ನಿರ್ವಹಣೆ 97,500 ರೂಪಾಯಿ. ನೇಮಕ ಮಾಡಿಕೊಳ್ಳುವ ಬಗ್ಗೆ ಈ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡಿಕೊಳ್ಳೋದು ಡಿಪಾರ್ಟ್ಮೆಂಟ್ಗೆ ಬರೀತಾ ಇದ್ದೀವಿ. ಡಿಪಾರ್ಟ್ಮೆಂಟಿಂದ ಯಾರನ್ನ ಹಾಕಿದ್ರೆ ಅವ್ರ ಕಡೆಯಿಂದ ನಾವು ಲೆಕ್ಕ ಪರಿಶೋಧನೆ ಮಾಡಿಸ್ಕೊತಾ ಇದೀವಿ. 2 ವರ್ಷದಿಂದ ಹಿಂದೆ CAಗಳ ಹತ್ರ ಮಾಡಿಸ್ಕೊತಾ ಇದ್ವಿ, ಅಂದರೆ ಚಾರ್ಟೆಡ್ ಅಕೌಂಟೆಂಟ್ಗಳಿಂದ ಮಾಡಿಸ್ಕೊತಾ ಇದ್ವಿ. ಈಗ ಬಿಟ್ಬಿಟ್ಟು ಡಿಪಾರ್ಟ್ಮೆಂಟ್ ಅವರು ನಾವೇ ಇದ್ಕೊಂಡು ಅವ್ರ ಕೈಯಲ್ಲಿ ಯಾಕೆ ಮಾಡಿಸ್ತೀರಿ ಅಂತ ಅವ್ರದ್ದು ಅಬ್ಜೆಕ್ಷನ್ ಆಯಿತು. ಅದರಿಂದ ಅವ್ರಿಗೆ ಲೆಟರ್ ಬರಿತೀವಿ, ಅವ್ರು ಯಾರನ್ನ ಹಾಕಿದ್ರೆ ಅವ್ರ ಕೈಯಲ್ಲಿ ನಾವು ಮಾಡಿಸ್ಕೊತಾ ಇದ್ದೀವಿ.
ಏಳನೇದು ಸರ್ಕಾರ ಆದೇಶದಂತೆ.
ಇದು ಹಿಂದಿನ ವರ್ಷದಿಂದನೂ ಬರ್ತಾ ಇದೆ. ಈಗ ನಾವಿಲ್ಲಿ ನೂತನ ಕಟ್ಟಡಕ್ಕೆ ಬಂದ ಮೇಲೆ ಹೆಸರನ್ನು ಬದಲಾಯಿಸಿ ಬರೆದಿದ್ದೀವಿ. ಬೈಲಾ ತಿದ್ದುಪಡಿನೂ ಆಗಿದೆ. ಇನ್ನು ಮುಂದೆ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಅನ್ನೋ ಬದಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕುರುಬೂರು ಇಷ್ಟೇ ಹೆಸರನ್ನ ಕರೀತಾರೆ. ಇಡೀ ಇಂಡಿಯಾದಲ್ಲೇ ಇದನ್ನ ಜಾರಿ ಮಾಡಿದೆ. ಎಲ್ಲ ಕಡೆನೂ ಹೆಸರು ಊರ ಹೆಸರು ಮಾತ್ರ ಇರುತ್ತೆ, ಇನ್ನು ಹೆಸರುಗಳೆಲ್ಲ ಒಂದೇ ಇರುತ್ತೆ. ಪ್ರತಿಯೊಂದು ಸೊಸೈಟಿಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಂತಾನೆ ಬರುತ್ತೆ. ಊರ ಹೆಸರು ಮಾತ್ರ ಬದಲಾವಣೆ ಆಗುತ್ತೆ ಎಲ್ಲ ಕಡೆನೂ.
Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.